ಏ ನಾನು
ಅಜ್ಜಿ, ಇದಕ್ಕೆ ಏನಂತಾರಮ್ಮ?
ಎಲೆ ಚೀಲ ರೀ ಅದು.
ಎಲಿ ಚೀಲ.
ಹ್ಞೂ.
ಮತ್ತೊಂದು ಏನೋ ಅಂತಾರಲ್ಲ ಬೇರೆ ಹೆಸರು ಇದಕ್ಕೆ ಬರೋದಿಲ್ಲ.
ಯಾ ಅಂಥವೆಲ್ಲ ನಮಗೆ ಬರೋಲ್ಲ ಬಿಡ್ರಿ.
ಇದ್ರಾಗ ಏನೇನು ಹಾಕಂತಿ,
ಅಡ್ಕೆ ಎಲೆ, ಸುಣ್ಣ, ತಂಬಾಕು, ಮತ್ತೇನು ಅನ್ಬೇಕು ರೀ?
ಏನು ಹಾಕ್ಯಂತೀವ ಅಂತ ಕೇಳಿದಿವವ.
ಹ್ಞೂ, ಅಷ್ಟೇ ರೀ.
ಹ್ಞೂ ಹ್ಞೂ ಸುಣ್ಣ ಇದು ತಂಬಾಕುನ ಹಾಕೊಂತೇನೇವ?
ಹ್ಞೂ, ತಂಬಾಕು ಹಾಕ್ಯಂತೀನಿ ರೀ.
ಅಕ್ಕಿ ಬರ್ದಲ್ಲವ?
ಹಾಕ್ಯಬಾರ್ದು ರೀ. ಇವತ್ತು ನಾಳೆ ಹೋಗ್ಬೇಕಂತ ಹಾಕ್ಯನಕತ್ತೀನಿ ನಾನು.
ಇರೋ ಯವ್ವ, ನಿಮ್ಮಂಥವ್ರು ಹಿರಿಯರು ಇರ್ಬೇಕು.
ಇರಬಾರ್ದು ರೀ, ಹೋಗ್ಬೇಕು ಗಡ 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 ಗಡ.
ಎದಕ್ಕೆವ್ವ ಜೀವನ ಯಾಕೆ ಬೇಸರ ಆತ್ ನಿಂಗೆ ಅಂತ?
ಇವೆಲ್ಲ ಕಸ ತೆಗಿಯಕ್ಕೆ ರೀ.
ಏನು ಓದೇ ಇಲ್ಲ ನೀವು ನೀನು?
ಏ ಯಪ್ಪ, ನನಗೆ ಅನ್ನಕ್ಕೆ ಬರಗಲ್ಲ.
ಅಜ್ಜ
ಅಜ್ಜ ಒಂದು ಎರಡು ಇಂಥವು ಕಲ್ತಾನೆ ರೀ.
ಏನು ಮಾಡ್ತಾನ ಅಜ್ಜ?
ಒಕ್ಕಲ್ತನ ಮಾಡ್ತಾನೆ ರೀ.
ಒಕ್ಕಲ್ತನ ಮಾಡ್ತಾನ.
ಹ್ಞೂ.
ಮತ್ತು ನಿಮ್ಮ ಹೊಲ್ದಾಗ ಕಳೆ ತೆಗಿಬೇಕಿಲ್ಲ, ಬೇರೆ ಹೊಲ್ದಾಗ ಹೋಗಿ?
ನಮ್ಮ ಹೊಲ್ದಾಗ ತೆಗ್ದೀವಿ ರೀ. ಮತ್ತು ಈ ಕಲ್ಯಾಣಪ್ಪ ಅಜ್ಜ ಬರ್ರಿ ಬರ್ರಿ ಅಂದ, ಇವ್ರ ಹೊಲ್ಕೆ ಬಂದೀವಿ ರೀ.
ಹ್ಞೂ
ಮತ್ತು ಯಾರ ಕರೆದ್ರು ಹೋಕ್ಕೇವ್ ರೀ.
ಹ್ಞೂ
ಅವ್ರ ಕೂಲಿ ಭಾಳ ಕೊಡಂದ್ರೆ ಕೊಡವಲ್ರು ರೀ.
ಹ್ಞೂ
ಈಗ ಮೊಬೈಲ್ಯಾಗ ಟಿವಿಯಾಗ ಭಾಳ ಕೊಡ್ತಾರೆ, ಏನು ಮಾಡ್ತಾರೆ.
ಹ್ಞೂ ಹ್ಞೂ ಯವ್ವ, ಈ ಮೊದಲ ಕೂಲಿ ಮಾಡಕ್ಕೆ ಶುರು ಮಾಡಿದೆಲ್ಲ, ಅವಾಗ ಎಷ್ಟು ಕೊಡ್ತಿದ್ರು ಕೂಲಿ?
ಹ್ಞೂ ಹ್ಞೂ. ಏ ಯಪ್ಪ, ಒಂದು 5 ರೂಪಾಯಿ ಕೊಡ್ತಿದ್ರು ಯಪ್ಪ ಅವಾಗ. ಈಗ ಆಗ 10 ರೂಪಾಯಿ ಆತು, 12 ರೂಪಾಯಿ ಆತು, 50 ಆತು, ಈಗ 200 ರೂಪಾಯಿ.
ಈಗ ಎಷ್ಟೈತೆವ?
ಈಗ 200 ರೂಪಾಯಿ ಮಾಡ್ಯಾರ.
200 ರೂಪಾಯಿ ಕೊಡ್ತಾರೆ.
ಹ್ಞೂ.
ಮುಂಜಾನಿಂದ ಸಾಯಂಕಾಲ ತನಕ ದುಡಿಬೇಕನ?
ಇನ್ನು ಓದ್ಕೊಂತ ತಡಿಯಪ್ಪ ಸರ್.
ಇಲ್ಲ ಬಿಡ, ಅದೇನು ಕಾಣಂಗಿಲ್ಲ.
ಹಾಂ
ಈ ಕ್ಯಾಮ್ರಾ ಇಲ್ಲ, ಮಾತು ಆಟ ಇದ್ರಾಗ
ಹಾಂ, ಕ್ಯಾಮ್ರಾ ಇಲ್ಲ ಏನ್ರಿ?
ಇಲ್ಲ ಹಳೆವ, ಹಂಗ ಮಾತು ಆಟ ಕೇಳ.
ಹ್ಞೂ ಹ್ಞೂ, ಹೇಳ್ರಿ.
ಅಜ್ಜಿ, ಈಗ 5 ರೂಪಾಯಿ ಬರ್ತಿತ್ತಲ್ಲ, 5 ರೂಪಾಯಿದಾಗ ಏನೇನು ಮಾಡ್ತಿದ್ದೆ ಅವಾಗ?
ಹ್ಞೂ. ಏ ಎಲ್ಲ ಸಂತಿ ಮಾಡ್ತಿದ್ದೀರಿ, ನಮಗೇನು ಹೊರದು ಹಾಕಿದ್ದಿಲ್ಲ.
ಹ್ಞೂ.
ಈಗ 200 ರೂಪಾಯಿ ಹೋದ್ರೂ ಒಂದೇ ಕೈಯಾಗ ಹಿಡ್ಕೊಂಬರ್ತೀವಿ.
ಏ ಆಗಲ್ಲ, ಈಗ ಚೀಲ ತುಂಬಲ್ಲ.
ಹಾಂ, ಇಲ್ರಿ, ಅವಾಗ ಹೊರದು ಹಾಕಿದ್ದಿಲ್ಲ ನಮಗೆ.
ಹಂಗಾರ ಈಗಿನ ಕಾಲ ಬೇಷನೇವ ಆಗಿನ ಕಾಲ ಬೇಷ?
ಯಪ್ಪ, ನಮಗೆ ನೋಡಕತ್ತೀರಿ, ಈಗ ಬೇಸನಾಗ ಆಯ್ತು ನೋಡು.
ಅದ ಬೇಷಿ.
ಹ್ಞೂ, ಈಗ ಬೇಸಿ, ಇದ ಬೇಸಿ.
ಯಾಕ ಇದ ಬೇಷಿ?
ಹ್ಞೂ, ಬರೀ ಅಕ್ಕಿ ಅನ್ನ ಉಣ್ತಾರೆ.
ಯಾಕ ಅವಾಗ
ಆವಾಗ ನಮ್ಮ ಸಂಗಟಿ ನುಚ್ಚು ಸಿಗಲಿಲ್ಲ.
ಸಿಗಲಿಲ್ಲ?
ಸಿಗಲಿಲ್ಲ.
ಮತ್ತು ಏನು ತಿಂತಿದ್ರ ಅವಾಗ?
ಸುಮ್ಮನೆ 2 ರೂಪಾಯಿ ಹೋದ ಇಟ್ಟು ತೊಗೊಂಬಂದು ಏನಾರ ತಿಂದು ಆಗ ಮಕ್ಕಂತಿದ್ವಿ.
ಹಂಗಾರೆ ಚಲೋ ಇಲ್ಲ ಕಾಲದು, ತಿನ್ನಕ್ಕೆ ಕೋಳಿ ಇದ್ದಿಲ್ಲ ಅವಾಗ.
ಹಾಂ, ಬೇಸಿಲ್ಲ ರೀ. ಇದ್ದಿಲ್ಲ ರೀ. ಇವಾಗ ಬರೀ ಅಕ್ಕಿ ಅನ್ನ, ಸಾಂಬಾರು, ತತ್ತಿ, ಕೋಳಿ ಏನಾನ ತೊಗೊಂಬಂದು ತಿಂತಾರೆ ರೀ.
ಹ್ಞೂ ಹ್ಞೂ ಈ ಬೆಳ್ಳನ್ ಕಾಲಿದು.
ಯಾ ಈಗ ಬರೇ ಅಕ್ಕಿ ಅನ್ನ ರೀ. ಈಗ ಈಗ ಹೋಕ್ಕನ್ರಿ, ಕಸ ಬೇಕು.
ಹಾಂ ಹಾಂ, ನಡಿತೇವ, ನಡಿ ನಡಿ ನಡಿ, ಸಾಕು.
ಸಾಕು ರೀ, ನೋಡಿರಿ.
ಯಮ್ಮ, ಆಗಿನ ಕಾಲದಾಗ ಹಿಂಗೆ ಟೈಮ್ ಪಾಸಿಗೆ, ಈಗಿನ ಕಾಲದಾಗ ಅಂತೂ ಮೊಬೈಲ್, ರೇಡಿಯೋ, TV ಅದಾವ.
ಹ್ಞೂ
ಆಗಿನ ಕಾಲದಾಗ ಹೆಂಗೆ ಮಾಡ್ತಿದ್ರವ?
ಹ್ಞೂ.
ಏನಿವ?
ನೆಳ್ಳು ನೋಡಿ ಮನೆಗೆ ಹೋಕ್ಕಿದ್ರಿ ಅವ್ರು.
ಅಲ್ಲ, ಟೈಮ್ ನೋಡಿ, ಟೈಮ್ ಇದ್ದಿಲ್ಲ, ಟೈಮ್ ನೋಡಕ್ಕೆ ನೆರಳು ನೋಡ್ತಿದ್ರಿ ಕರೆ.
ಹ್ಞೂ ರೀ.
ಈಗ ಹಿಂದಿನ ಕಾಲದಾಗ ಮನೋರಂಜನೆ ಬೇಕಲ್ವ? ಈಗಂತೂ TV ನೋಡ್ತೀರಾ, ಧಾರಾವಾಹಿ ಪಾರವಾಹಿ ನೋಡ್ತೀರಿ. ಹಿಂದಿನ ಕಾಲದಾಗ ಹೆಂಗೆ ಮಾಡ್ತಿದ್ರಿ ಅಂತ
ಹೇಳ ಎತ್ತಿ
ನಮ್ಗೇನು ಗೊತ್ತಾ ಇಲ್ಲ ಕಾಲದ.
ಅಲ್ಲಾಡ, ಮತ್ತು ನಿನಗೆ ಗೊತ್ತಿರ್ಗಲ್ಲನ?
ಏನು ಮಾಡ್ತಿದ್ರಿ? ಹಾಡು ಆಡೋದು, ಜಾನಪದ ಗೀತೆ, ಕೋಲು ಇವೆಲ್ಲ ಏನು ಅದು ಹೇಳ್ರಿ, ಹೇಳು, ಏನು ಮಾಡ್ತಿದ್ರಿವ?
ಕೋಲ ಕೋಲ ತಿರ್ತಿದ್ರಿ, ಉದ್ದಿದ್ದೆ ಮಾಡ್ತಿದ್ದೀವಿ ರೀ.
ಉದ್ದಿದ್ದೆ ಒಂದು ಏನವ?
ಕೈ ಕೈ ಹಿಡ್ಕೊಂಡು ತಿರ್ಗ್ಯಾಡೋದ.
ಹ್ಞೂ.
ಹಾಂ ಹಾಂ, ಅದ ಉದ್ದಿದ್ದೇನ?
ಹ್ಞೂ ರೀ.
ಹಾಂ, ಮತ್ತು ಜಾನಪದ ಗೀತೆ ಹಾಡ್ತಿದ್ರಿ ನಮ್ಮ?
ಜಾನಪದ ಅವಾಗ ಏನು ಇದ್ದಿಲ್ರಿ ಅವಾಗ.
ಅವಾಗ ಎಲ್ಲಿ ಕಲ್ಕೊಬೇಕ್ರಿ ನಾವು?
ಅಲ್ಲಮ್ಮ, ಇದ್ವಲ್ಲವ ಆಗಿನ ಕಾಲದವ. ಮತ್ತು ಹಾಡು, ಪದ ಹಾಡೋದು, ಒಗಟು ಹೇಳೋದು ಇವೆಲ್ಲ ಮಾಡ್ತಿದ್ರೇನ?
ಅವಾಗ
ಹ್ಞೂ, ಒಗಟು ಹೇಳ್ತಿದ್ವಿ ರೀ.
ಅದನ್ನ ಹೇಳ್ಬೇಕು, ನೀನ ಹೇಳ್ಬೇಕು ಒಗಟು ಹೇಳ. ಹ್ಞೂ, ಹೇಳ ಅಲ್ಲಮ್ಮ.
ಹೇಳ್ರಿ ಬಾ ನೀವು. ಏ, ಒಗಟಿದ್ದಾರ ಹೇಳ್ರಿ. ಹಾಲು ತುಕ್ಕದ ಪಡ್ಸಲಿ, ತಾಟ್ ಹಾಕ್ಯಂದು ಊಟಕ್ಕೆ ಕುಂತ ದಾಟಿ ಹೋಗಕ್
ಯವ್ವ, ನಮ್ಮ ಅಕ್ಕನ
ಅಲ್ಲಿ ತಟ್ಟಾಡಿ ಅವ್ರು ಚಲೋ ಮಾಡಿಲ್ಲ, ಹತ್ತತ್ತು ಹೋಗ್ರಿ.
ದಾರಿ ಇಲ್ರಿ.
ನಿಮ್ಮ ಒಗಟು ಹೇಳಿ, ಒಂದು ಒಗಟು ಹೇಳುವ. ಹೇಳಿ ಹೇಳಿ ಅಕ್ಕ, ನಗಬೇಡ.
ಹೇಳ, ಎತ್ತಿ ಎತ್ತಿ ಹೇಳ್ಬಿಡ್ರಿ.
ಅಣ್ಣ ತುಕ್ಕದ ಅಡ್ಗೆ ಮನೆ, ಪಾಲ್ ತುಕ್ಕದ ಪಡ್ಸಲ್ರಿ.
ಹ್ಞೂ
ತಾಟ್ ಹಾಕ್ಯಂದು ಊಟಕ್ಕೆ ಕುಂತಾರ ದಾಟಿ ಹೋಗಕ್ ದಾರಿ ಇಲ್ಲ.
ಹ್ಞೂ, ಹೇಳ್ರಿ ಅಕ್ಕಾರ ಉತ್ತರ ಇದು ನನಗಂತೂ ಗೊತ್ತಿಲ್ಲ.
ನಮಗೂ ಗೊತ್ತಾಗಲ್ರಿ.
ಯವ್ವ, ನೀನೇ ಹೇಳ್ಬಿಡ್ವೆ ಉತ್ತರ.
ಉತ್ತರ ಅಲ್ರಿ ಇದು, ಒಗಟಿದು.
ಗಂಡನ ಹೆಸರು ಹೇಳ್ರಿ.
ಅದ ಒಗಟು ಹೇಳವ್ವ.
ಹೇಳ್ರಿ ಬೇ, ಹೇಳ್ಬೇ ಯಾಕೆ ನೀನು.
ಬೇ ಯವ್ವ, ಹೇಳ್ಬಿಡು.
ಅವ್ರಿಗೆ ಗೊತ್ತಾಗಲ್ಲ, ನೀನೇ ಹೇಳ್ಬಿಡವ್ವ.
ಹೇಳ್ತಾ ತಡ್ರಿ ಅವ್ರು.
ಅವು ಒಣಗಟ್ಟಿ ಯಾರು ಹೊಡ್ಯಕ್ ಬರ್ತಾವ್ರಿ?
ಹ್ಞೂ, ಒಡಗಟ್ಟಿ ಅಲ್ರಿ ಇದು.
ಗಂಡ ಹೆಸರು ಹೇಳೋರಿ ಇವು.
ಹ್ಞೂ ಹ್ಞೂ, ಇರಲಿ, ಈಗ ಸದ್ಯಕ್ಕೆ ಅದ್ರ ಟೈಮ್ ಬೇಡ ನಮ್ಗೆ, ಹೇಳ್ಬಿಡವ ಹಂಗ.
ಹೇಳ್ಬೇ ಯವ್ವ, ಅಲ್ಲಿ ಹೋಗಾರ ಹೇಳಿ ಹೋಗ್ರಿ.
ಉತ್ತರ ನೀ ಹೇಳ್ಬೆ, ಪ್ರಶ್ನೆ ಹೇಳಿದಿ.
ನನ್ಗೆ ಹೇಳಕ್ ಬರ್ಗಲ್ರಿ ಅದು.
ಫಸ್ಟ್ ಅಲ್ರಿ ಗಂಡ.
ಹ್ಞೂ, ಆಗಿನ ಕಾಲದಾಗ ಇವ ಟೈಮ್ ಪಾಸ್ ಅನ್ರಿ.
ಹ್ಞೂ ರೀ.
ಕುಂಟೆ ಬಿಲ್ಲೆ ಆಡೋದು, ಏನೇನು ಆಡ್ತಿದ್ರಿ
ಹ್ಞೂ. ಕುಂಟಿ ಬೆಲೆ ಏನು ಅದು ಹೇಳಿದ್ನಲ್ರಿ.
ಹೇಳವ್ವ ಇನ್ನೊಮ್ಮೆ.
ಹಾಂ, ಚಟಿ ಪಿಟ್ಟಿ ಚಂದ ನಲ ನಗ ಹೊಡಿ.
ಅಯ್ಯೋ, ಚೆಂಡು ಚೆಂಡು ನಗವ
ನಗ ನಗ ಹೊಡಿ ಬೆಂಡು.
ಲಗವ. ಹಾಂ, ಮತ್ತೆ ಕಬಡ್ಡಿನ ಆಡ್ತಿದ್ರಿ ನೀವ?
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಅಲ್ಬೇ, ಗಂಡು ಮಕ್ಳು ಆಡ್ತಾರೆ, ಹೆಣ್ಮಕ್ಳು ಆಡ್ತಿದ್ರೇನು?
ನಾವು ಆಡ್ತಿದ್ದೀವಿ ರೀ ಕಬಡ್ಡಿನ.
ನೀವೇ ಆಡ್ತಿದ್ರಿ.
ಹ್ಞೂ ರೀ.
ಹಾಂ, ಶಾಲಿಗೆ ಹೋಗಿಲ್ಲವ ನೀನು?
ಇಲ್ರಿ, ಸಾಲಿ ಕಟ್ಟಿನ ಹತ್ತಿಲ್ರಿ ನಾವು.
ಹ್ಞೂ, ಅಡ್ಗೆ ಏನೇನು ಮಾಡ್ತಿದ್ರಿ ಆಗಿನ ಕಾಲದಾಗ?
ಅವಾಗೇನು ರೀ, ನುಚ್ಚು ಸಂಗಟಿ ರೊಟ್ಟಿ ಪುಂಡಿ ಪಲ್ಯವು.
ಹ್ಞೂ ಹ್ಞೂ,
ಮತ್ತೇನು ಅವಾಗ ಎಲ್ಲಿ ಶಾಂತಿ ಪಂತಿ ಎಲ್ಲಿ ಬರ್ಬೇಕು ರೀ, ಬರೀ ಹೊಲ್ದಂದು.
ಆಗಿನ ಕಾಲದಾಗ ಕರೆಂಟ್ ಇತ್ತು ನಿಮ್ಮ?
ಕರೆಂಟ್ ಇದ್ದಿಲ್ಲ ರೀ, ಚಿಮಣ್ರಿ.
ಕತ್ಲದಾಗ ಉಣ್ತಿದ್ರೇನು?
ಹ್ಞೂ, ಚಿಮಣಿ ಎಣ್ಣೆ ಇರ್ಲಿಕ್ಕಪ್ಪ ಅಂದ್ರೆ ಮತ್ತೆ ಎಲ್ಲಾರ ಅಡ್ಡಾಡಿ ಅಡ್ಡಾಡಿ ಚಿಮಣಿ ಎಣ್ಣೆ ತರ್ತಿದ್ವಿ.
ಚಿಮ್ಣಿ ಎಣ್ಣೆ ಹಚ್ಚಿ ಇದು. ಹ್ಞೂ
ಆ ಚಿಮಣ್ಕೆ ಎಣ್ಣೆ ತುಂಬ್ತಿದ್ವಿ.
ಹಾಂ ಹಾಂ
ಅದು ದೀಪದಾಗ ಎಣ್ಣೆ ಇರತನ ಉರ್ತತ್ರ, ದೀಪದಾಗ ಎಣ್ಣೆಗೆ ನಡಿ ಹೋಗತ್ತತ್ತಾಗ ಅದು.
ಹ್ಞೂ, ಆಗಿನ ಕಾಲದಾಗ ಮನಿ ಎಂಥವು ಇದ್ವವ ಮನಿ?
ಅವಾಗಿನ ಮನೆ ಅಂತವ್ರಿ ಗುಡ್ಸ್ಲ.
ಹ್ಞೂ
ಮತ್ತೇನು ರೀ, ಇವ ಮಡ್ಗಿ ಮನೆ ರೀ.
ಹ್ಞೂ
ಈಗೆಲ್ಲವು ಆರ್ಚಿಸು ಎಳೆ ಪಟಿಕಲ್ಲು ಅಂಗ್ಲಾರ್ ಪಟಿಕಲ್ಲು ಎಲ್ಲವು ಬಂದವು ರೀ.
ಹಾಂ, ಆಗಿನ ಕಾಲದಾಗ ಇದ್ವಲ್ಲ ಚಪ್ಪರದಂತ ಮನಿ, ಬೇಸಿದ್ವ ನಾವು?
ಹ್ಞೂ, ಇದ್ದವು ರೀ. ಚಲೋ ಇದ್ದು ರೀ ಅವ, ಸೋರ್ತಿದ್ದಿಲ್ಲ ರೀ ಅವು.
ಹಾಂ,
ಇವು ಇವು ಸೋರ್ತಾವೆ ರೀ ಈಗ.
ಇವು ಚಲೋ, ಇವು ಚಲೋನಾ ಅವು ಚಲೋ ನೀವು?
ಅವ ಚಲೋ ರೀ ಮತ್ತೆ.
ಅವ ಚಲೋ.
ಅವಾಗ ಏನು ನಮಗೆ ರೀ, ಈಗಿನವ್ರಿಗೆ ಇವ ಚಲೋ ರೀ.
ಹ್ಞೂ ಹ್ಞೂ ಹ್ಞೂ, ಅದೇನ ಮತ್ತೆ ಜ್ವರ ಬಂದ್ರ ಗುಳ್ಗಿ ತೊಗೊಂತಿದ್ದಿಲ್ಲ ಅಂತ, ಸೊಂಟಿ ನುಚ್ಚುಂಡ್ರ ಆರಾಮಾಕೈತಂತಲ್ಲ, ಅದನ್ನ ಹೇಳುವ.
ಇವ ಈಗ. ಹ್ಞೂ, ಸಂಗಟಿ ನುಚ್ಚುನು ಉಣ್ತಿದ್ವಿ ರೀ, ಎದ್ದು ಕುಂತು ಬಿಡ್ತಿದ್ವಿ ಜ್ವರ ಬಂದವಂದ್ರೆ.
ಹ್ಞೂ, ಸೊಂಟಿ ನುಚ್ಚುಂಡ್ರ ಆರಾಮಾಕಿತ್ತ.
ಸಂಗಟಿ ನುಚ್ಚು ಉಂಡು ಆರಾಮ ಆಕತ್ರಿ.
ಹ್ಞೂ.
ಸೂಜಿ ಪಾಜಿ ಮಾಡ್ಸ್ಯಂತಿದ್ದಿಲ್ಲ ರೀ. ಏ ಸೊಟವಕ್ ನೀನು ಭಾಳ ಪರಿಚಯ ಐತಿ ನಿನ್ಗೆ, ಹೇಳು ಅವಾಗಿಂದು.
ಅಕ್ಷರ ಮಗನ ಮ್ಯಾಗ ನೆದರ.
ಎಡಗೈಲೆ ಪಾಟಿ ಚೀಲ ಬಲಗೈಲೆ ಪೆನ್ನ ಕಾಪಿ, ಎಡಗೈಲೆ ಪಾಟಿ ಚೀಲ ಬಲಗೈಲೆ ಪೆನ್ನ ಕಾಪಿ, ಸಲಿಗೋಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಲೆ ನೆದರ. ಸಲಿಗೋಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಲೆ ನೆದರ.
ಸಾಲಿಗೋಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಗ ನೆದರ. ಸಾಲಿಗೋಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಗ ನೆದರ.
ಕೋಷ್ಟಿಗೆ ತಾಲೂಕ್ನಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ, ಕೋಷ್ಟಿಗೆ ತಾಲೂಕ್ನಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಪಾಸಾಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಲೆ ನೆದರ. ಪಾಸಾಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಲೆ ನೆದರ.
ಪಾಸಾಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಗ ನೆದರ. ಪಾಸಾಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಗ ನೆದರ.
ಹಾಂ, ಅದನ್ನು ಒಳ್ಳೆ ಪಲ್ಲವಿ ಆಡ್ರಿ, ಅದನ್ನು ಹೊಡಿಬೇಡ್ರಿ ಏನೋ ಅಂದ್ರಲ್ಲ. ಹ್ಞೂ, ಇನ್ನೇ ಮಾಡ್ರಿ ಒಳ್ಳೆ. ಏ ಒಳ್ಳೆ ಆಡ್ಬೇಡ್ರಿ, ಪೂರಾ ಪಲ್ಲವಿ ಆಟ ಆಡ್ರಿ. ಹ್ಞೂ ಹ್ಞೂ ಹ್ಞೂ.
ಒಡಿಬೇಡ್ರಿ ಬಡಿಬೇಡ್ರಿ ಬಡಿಲಾರ್ದ ಕಲ್ಸರಿ ಅಕ್ಷರ ಮಗನ ಮ್ಯಾಲೆ ನೆದರ. ಬಡಿಲಾರ್ದ ಕಲ್ಸರಿ ಅಕ್ಷರ ಮಗನ ಮ್ಯಾಲೆ ನೆದರ.
ಒಂದ ಪಲ್ಲ ಹೇಳ್ಬೇಕಂತ
ಅನ್ನ ಯವ್ವ ಒಳ್ಳೆ ನೀ ನನ್ನ ಅಜ್ಜಿ.
ನಾನು ಅನ್ಬೇಕನ್ರಿ?
ಹ್ಞೂ,
ಬಡಿಲಾದ ಕಳ್ಸಾರಿ ಅಕ್ಷರ ಮಗನ ಮ್ಯಾಗ ನೆದರ. ಬಡಿಬ್ಯಾಡ್ರಿ ಮಾಸ್ತರ.
ಟಾಟಾ ಮಾಡ್ರಿ, ಬಾಯ್ ಬಾಯ್.
ನಿತ್ಯ ನಿತ್ಯದ ಪೂಜಾ, ನಿತ್ಯ ಮೂರು ಹೊತ್ತಿನ ಪೂಜೆ, ಪೂಜೆಯ ಮಾಡುವೆನೋ ಶರಣ ಬಸವ ನಿನ್ನ ಸೇವೆಯ ಮಾಡುವೆನೋ. ಮಡಿಗಳ ಓಡವದಲೆ ತಡವಾದವ ದೇವ, ಶರಣರ ನಿಮ್ಮಟದಾಗ ಶರಗೋಡೆ ಪಾಲ ಬೇಡಿ ಪೂಜೆಯ ಮಾಡುವೆನೋ ಶರಣ ಬಸವ ನಿನ್ನ ಸೇವೆಯ ಮಾಡುವೆನೋ.
ಹಾಂ ಹಾಂ, ಚಾಲು ಮಾಡಿ.
ಮಣ್ಣ ಗುಂಪೆ ಮಾಡಿ ಬಣ್ಣದೊಣಕೆ ಇಡದೆ ಕೋಲು ಕೋಲೆ, ಅಂಗಳದಾಗ ಅಮ್ಮ ಡಲ್ಲು ಗ್ಯಾಳೆ ಕೋಲು ಕೋಲೆ. ಅಂಗಳದಾಗ ಅಮ್ಮ ಡಲ್ಲು ಗ್ಯಾಳೆ ಕೋಲು ಕೋಲ.
ಅಂಗಳದಾಗ
ನೀವು ಆಡ್ರಿ, ನೀವು ಆಡ್ರಿ.
ಕೋಲು ಕೋಲ, ಅಂಗಳದಾಗ ಕೋಲು ಕೋಲ.
ಅಂಗಳದಾಗ ಅಮ್ಮ ಎಳದಾಗೆ ಕೋಲು ಕೋಲೆ, ಛತ್ರ ಭೀಮೇಶ ಮನ ಸೆಟ್ಟೆ ಕೋಲು ಕೋಲ. ಕ್ಷೇತ್ರರ ಭೀಮೇಶ ಮನ ಸೆಟ್ಟೆ ಕೋಲು ಕೋಲ.
ಚತುರ ಭೀಮಸ್ಯ ನ್ಯಾದಾರೆಟ್ಟ ಕೋಲ ಕೋಲ. ಚತುರ ಭೀಮಸ್ಯ ನ್ಯಾದಾರೆಟ್ಟ ಕೋಲ.
ಭೀಮೇಶ ಮನ ಸಿಟ್ಟೆ ಕೋಲು ಕೋಲ.
ನಾನು ಆಡೋದು
ಒಬ್ರು ನಾಡ್ರಿ.
ಇಲ್ಲ, ಹೊಸರು ಆಡ್ರಂದ್ರ ಅವ್ರು.
ಅವ್ರು ಆಡ್ತಾರ. ಆಡ,
ಹೊಸ್ರು ಹಾಡ್ರಂದ್ರ.
ಹ್ಞೂ.
ನೀನು ಆಡು. ಅದು ಯಾರು ಯಾಕೆ ಆಡಲ್ರ?
ಕ್ಷೇತ್ರ ಭೀಮೇಶ ಮನಸೆಟ್ಟಂದನೆ ಕೋಲ ಕೋಲೆ. ಅಳಬೇಕವಳ ಅಂದರಗಳಿಗೆ ಕೋಲು ಕೋಲ. ಆಗಬೇಕವಳ ಮದುವೆ ಅಂದೇ ಕೋಲು ಕೋಲ.
ಮದುವೆ ಒಂದೇ ಕೋಲು ಕೋಲ.